Welcome to Wishful Aduge Mane.
Welcome to wishful ಅಡುಗೆ ಮನೆ.
So ಇಲ್ಲಿ ಖಾಲಿ ಬಾಟಲ್ನ ತೊಗೊಂಡಿರೋದು, ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ ಖಾಲಿ ಬಾಟಲ್ನ. ನೀರಿಂದಿರುತ್ತಲ್ಲ ಅದೇ ಖಾಲಿ ಬಾಟಲು.
ಹ್ಞೂ,
ಇವಾಗ ಇದು ಕ್ಯಾಪ್ ಇದೆ, ಈ ಕ್ಯಾಪಕ್ಕೆ ನಾವು ಇಲ್ಲಿ ತೂತ ಹಾಕೊಳ್ಳೋಣ. ನೋಡಿ, ಇವಾಗ ಇದು ಕ್ಯಾಪ್ ಇದೆ ಅಲ್ಲ, ಇದು ದಪ್ಪ ಸೂಜಿ ತೊಗೊಂಡಿದ್ದೀನಿ. ಇದನ್ನು ನಾನು ತುಂಬ ಬಿಸಿ ಮಾಡ್ಕೊಂಡಿದ್ದೀನಿ. ಒಂದು ಸರ್ತಿ ಬಿಸಿ ಮಾಡಿದರೆ ಸಾಕು. ಈ ಥರ ತೂತ ಹಾಕ್ಕೊಳ್ಳೋಣ.
ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಹಾಕೋಬೋದು.
ಹೌದು, ತುಂಬ ಒಳ್ಳೆಯ ರೆಸಿಪಿ ಇದು. ನೋಡಿ, ಈ ಥರ ನಾನು ಕ್ಯಾಪಕ್ಕೆ ತೂತನ ಹಾಕ್ಕೊಂಡಿದ್ದೀನಿ, ಹೋಲ್ ಮಾಡ್ಕೊಂಡಿದ್ದೀನಿ.
ಹೋಲ್ ಮಾಡ್ಕೊಂಡು
ಸೊ ಇದನ್ನು ಇವಾಗ ಎತ್ತಿ ನಾವು ಪಕ್ಕಕ್ಕಿಡೋಣ. ಇಲ್ಲಿ ಒಂದು ಬೌಲಕ್ಕೆ ಇಲ್ಲಿ ನಾನು ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ.
ಜರಡಿ ಮಾಡಿರೋದಲ್ವಾ?
ಹಾಂ, ಜರಡಿ ಮಾಡಿರೋದು ಕಡಲೆ ಹಿಟ್ಟು. ಸೊ ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ. ರುಚಿ ನೋಡಿ ಉಪ್ಪನ್ನು ಹಾಕ್ಕೊಳ್ಳಿ. ಸೊ ಬರೀ ಇವತ್ತು ನಾವು ಎರಡು ಕಪ್ ಕಡಲೆ ಹಿಟ್ಟಿಂದ ಎಷ್ಟು ಮಿಕ್ಸರ್ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಸೊ ಇದು ನಾನು ಇವಾಗ ಬೂಂದಿಗೆ ಮಾಡ್ಕೊತಾ ಇದ್ದೀನಿ.
ಹಾಂ ಹಾಂ
ಹಾಗಾಗಿ ಇದ್ರ ಒಳಗಡೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಒಂದು ಮೂರಿಂದ ನಾಲ್ಕು ಸ್ಪೂನ್ ಅಷ್ಟೇ ಇದೆ ಅಕ್ಕಿ ಹಿಟ್ಟು ಕಡಲೆ ಹಿಟ್ಟಲ್ಲಿ, ಯಾಕಂದರೆ ಕ್ರಿಸ್ಪಿ ಆಗಿರುತ್ತೆ.
ಹಾಂ ಹಾಂ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿ ಬರುತ್ತಾ?
ನೀವು ಒಂದು ತಿಂಗಳು ಇಟ್ಕೊಂಡು, ಹೌದು, ಆಮೇಲೆ ನೀವು ಒಂದು ತಿಂಗಳು ಇಟ್ಕೊಂಡು ತಿಂದಿದ್ರು ಚೆನ್ನಾಗಿ ಬರುತ್ತೆ. ಇವಾಗ ಇದ್ರೊಳಗಡೆ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಬುಂದಿಗೆ ಹೇಗೆ ಹದ ಮಾಡ್ಕೋತೀವಲ್ಲ ಆ ಥರ ಇದನ್ನು ನಾವು ಮಾಡ್ಕೊಳ್ಳೋಣ.
ಹಾಂ ಹಾಂ
ಝಟ್ಪಟ್ ಅಂತ ಆಗುವಂಥ ರೆಸಿಪಿ ಇದು, ತುಂಬ ಬೇಗ ಆಗುತ್ತೆ. ಇವನ್ ಇವಾಗ ವರಮಹಾಲಕ್ಷ್ಮಿಗೆ ದೀಪಾವಳಿ ಟೈಮಲ್ಲಿ ನೀವು ಈ ಥರ ಮಾಡ್ಕೊಂಡು ತೊಗೋಬೋದು.
ಹಾಂ, ಬೇಗನೆ ಆಗೋಗುತ್ತೆ.
ಇದಕ್ಕೆ ಅರಿಶಿನ ಹಾಕಿಲ್ಲ, ಯಾಕಂದರೆ ಒಂದು ಸ್ವಲ್ಪ ಕಲರ್ಫುಲ್ಲಾಗಿ ಮಾಡಬೇಕು ಅಂಥೇಳಿ. ಸೊ ಬೂಂದಿಗೆ ಯಾವ ಥರ ಬೇಕು ಕನ್ಸಿಸ್ಟೆನ್ಸಿ ಅಂತ ಹೇಳ್ತೀನಿ, ಆ ಥರ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟು ಹಾಕೊಳ್ಳೋದ್ರಿಂದ ತುಂಬ ಕ್ರಿಸ್ಪಿಯಾಗಿರುತ್ತೆ. ಇವಾಗ ಇದು ಬ್ಯಾಟರ್ ನೋಡಿ ಕರೆಕ್ಟಾಗಿ ಆಗಿದೆ. ಇವಾಗ ಇದ್ರ ಒಳಗಡೆ ಒಂದು ಸ್ವಲ್ಪ ಕಲರ್ಕಂತ ಹೇಳಿ ನಾನಿಲ್ಲಿ ಆರೆಂಜ್ ಕಲರ್ ಹಾಕೋತಾ ಇದ್ದೀನಿ, ಫುಡ್ ಕಲರು. ನಿಮ್ಗೆ ಬೇಕಂದರೆ ಹಾಕ್ಕೊಳ್ಳಿ, ಅಥವಾ ನೀವು ಸ್ಕಿಪ್ ಮಾಡಿ ಸೇಮನ್ನು ಇದೇ ಕಲರಿಗೆ ಮಾಡ್ಕೋಬೋದು. ನಾನು ಇಲ್ಲೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಕಲರ್ಫುಲ್ಲಾಗಿರಲಿ ಅಂತ. ನೀವು ಬೇರೆ ಕಲರನ್ನೂ ಇದ್ರ ಒಳಗಡೆ ಹಾಕೋಬೋದು.
ನೀಟಾಗಿ ಬೀಟ್ ಮಾಡ್ಕೊಬೇಕಾ?
ಹೌದು, ತುಂಬ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು ಇದನ್ನು. ನೋಡಿ, ಇವಾಗ ಇದು ಹದ ಕರೆಕ್ಟಾಗಿದೆ ಅಲ್ಲ ಆಶಾ,
ಹ್ಞೂ, ನೋಡಿ ಕರೆಕ್ಟಾಗಿದೆ, ಗಂಟು ಬಂದಿಲ್ಲ, ನೀಟಾಗಿ ಬಂದಿದೆ.
ಗಂಟಿಲ್ಲ. ನೋಡಿ, ಇವಾಗ ಇದು ಬ್ಯಾಟರ್ ರೆಡಿ ಆಗಿದೆ ಅಲ್ಲ. ಇದು ಒಂದು ಎರಡು ನಿಮಿಷ ನಾವು ಪಕ್ಕಕ್ಕೆ ಇಡೋಣ. ಇನ್ನೂ ಒಂದು ಮಿಕ್ಸರ್ಗೆ ನಾವು ಬ್ಯಾಟರ್ ಮಾಡ್ಕೋಬೇಕು.
ಹಾಂ
ಸೊ ಇದನ್ನು ಪಕ್ಕಕ್ಕೆ ಇಡ್ತೀನಿ. ಇವಾಗ ಇನ್ನೊಂದು ಬೇರೆದು ನಾನು ಬೌಲ್ ತೊಗೊಂಡಿದ್ದೀನಿ. ಅದ್ರ ಒಳಗಡೆನೂ ಒಂದು ಕಪ್ಪಷ್ಟು ನಾನು ಕಡಲೆ ಹಿಟ್ಟನ್ನು ಜಡಿ ಮಾಡಿ ತೊಗೊಂಡಿರೋದು. ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ಇದಕ್ಕೆ ನಾವು ಕಲರ್ ಹಾಕೋತಾ ಇಲ್ಲ, ಹಾಗಾಗಿ ಅರ್ಶಿಣದ ಪುಡಿ ಹಾಕೋತಾ ಇದ್ದೀನಿ.
ಇಲ್ಲ,
ಅಕಸ್ಮಾತ್ ನಿಮಗೆ ಪ್ರಿಸರ್ವೇಟಿವ್ಸು ಅಂದರೆ ಫುಡ್ ಕಲರ್ಸ್ ಎಲ್ಲ ಹಾಕೊಳ್ಳೋದು ಬೇಡ ಅಂದರೆ ಬೀಟ್ರೂಟ್ ಇರುತ್ತಲ್ಲ, ಬೀಟ್ರೂಟದ್ದು ರಸನ ಹಿಂಡಿಬಿಟ್ಟು ಹಾಕೋಬೋದು.
ಹಾಂ
ಇವತ್ತು ನನ್ನ ಹತ್ರ ಬೀಟ್ರೂಟ್ ಇರಲಿಲ್ಲ, ಹಾಗಾಗಿ ನಾನು ಫುಡ್ ಕಲರ್ ಯೂಸ್ ಮಾಡಿದ್ದೀನಿ.
ಹಾಂ ಹಾಂ
ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಗಂಟು ಬರದೇ ಇರೋ ಥರ ಮಾಡ್ಕೊಬೇಕಲ್ವಾ?
ಹೌದು. ಇವಾಗ ಇದ್ರ ಒಳಗಡೆ ನಾವು ಟೆಕ್ಸ್ಚರ್ ಚೆನ್ನಾಗಿ ಬರಲಿ, ಕ್ರಿಸ್ಪಿಯಾಗಿ ಬರಲಿ ಅಂಥೇಳಿ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕೊಂಡಿರೋದು.
ಎಣ್ಣೆ ಕಾಯ್ಸಂಗೇನಿಲ್ವಾ?
ಕಾಯಿಸೋದೇನು ಬೇಡ. ಸೊ ಇದನ್ನು ಮಿಕ್ಸ್ ಮಾಡೋಣ. ಅದೇ ಥರ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದೊಂದು ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಮಾಡ್ಕೋಬೇಕು.
ಹ್ಞೂ ಹ್ಞೂ
ಯಾಕಂದರೆ ಸೇವ್ ಹಾಕೋಬೇಕಲ್ಲ ನಾವು, ಲೂಸ್ ಇದ್ದರೆ ಎಣ್ಣೆ ಜಾಸ್ತಿ ಹಿಡ್ಕೊಳ್ಳುತ್ತೆ.
ಹಾಂ ಹಾಂ
ಬೂಂದಿಗೆ ಅದು ಬ್ಯಾಟರ್ ಕರೆಕ್ಟಾಗಿದೆ. ಸೊ ಇದನ್ನು ಒಂದು ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಳ್ಳೋಣ. ತೋರಿಸ್ತೀನಿ ಬ್ಯಾಟರು ನೋಡು. ಈ ಬ್ಯಾಟರನ್ನು ಒಂದು ಸ್ವಲ್ಪ ಗಟ್ಟಿಯಲ್ಲಿ ನಾವು ಇದಕ್ಕೆ ಮಾಡ್ಕೋತೀವಲ್ಲ, ದೋಸೆ ಬ್ಯಾಟರ್ ಥರ ಇದೆ, ಬಟ್ ಅದ್ರಕ್ಕಿಂತನೂ ಒಂದು ಸ್ವಲ್ಪ ಗಟ್ಟಿನೇ ಇದೆ.
ಹಾಂ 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 ದೋಸೆ ಬ್ಯಾಟ್ರ್ ಥರ ಇದೆ. ಹಾಂ
ಬಜ್ಜಿ ಬೋಂಡಾಕ್ ಮಾಡ್ಕೋತೀವಲ್ಲ ಆ ಥರ.
ಹ್ಞೂ ಹ್ಞೂ
ಸೊ ಇದನ್ನು ಎತ್ತಿವಾಗ ನಾವು ಪಕ್ಕಕ್ಕೆ ಇಟ್ಬಿಟ್ಟು ನೆಕ್ಸ್ಟ್ ಪ್ರೊಸೆಸ್ನ ಮಾಡೋಣ. ಇವಾಗ ಇಲ್ಲೊಂದು ಮಿಕ್ಸರ್ ಜಾರ್ ತೊಗೊಂಡು ಇದ್ರ ಒಳಗಡೆ ನಾನು ಚಿಕ್ಕ ಸ್ಪೂನಿಂದ ಒಂದು ಎರಡು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡು ಇದನ್ನು ಫೈನಾಗಿ ಪೌಡ್ರ್ ಮಾಡ್ಕೊಂಡು ಬರೋಣ.
ನೋಡಿ, ಇವಾಗ ಸಕ್ಕರೆನ ನೀಟಾಗಿ ಪೌಡರ್ ಥರ ಮಾಡ್ಕೊಂಬಂದಿದ್ದೀವಿ. ಈ ಥರ ಇದ್ದರೆ ಸಾಕು.
ತುಂಬ ಫೈನು ಬೇಡ, ತುಂಬ ದಪ್ಪನೂ ಬೇಡ.
ಹ್ಞೂ
ಇದನ್ನ ಇವಾಗ ನಾವು ಪಕ್ಕಕ್ಕೆ ಇಡೋಣ. ಇದು ಲಾಸ್ಟಲ್ಲಿ ಯೂಸ್ ಆಗುತ್ತೆ ನಮಗೆ.
ಹಾಂ ನೋಡಿ, ನಾವು ಇಲ್ಲಿ ಎರಡು ಕಪ್ಪನ್ನು ತಗೊಂಡಿದ್ದೀವಿ. ಈ ಸೈಜ್ ಇದೆ ನಮಗೆ. ನಿಮ್ಗೆ ಯಾವ ಥರ ಸ ಕಪ್ ಸಿಗುತ್ತೋ ಆ ಥರ ಕಪ್ ತಗೊಬೋದು. ನೋಡಿ, ಅದರೊಳಗಡೆ ಎರಡು ಕವರ್ನ ಸೇರಿಸ್ಕೊಳ್ತಾ ಇದ್ದೀವಿ. ನಿಮ್ಗೆ ಹಾಲಿನ ಪ್ಯಾಕೆಟ್ ಬರುತ್ತಲ್ಲ, ಅದನ್ನು ಕೂಡ ಸೇರಿಸ್ಕೊಬೋದು.
ಇದು ನನ್ನ ಹತ್ರ ಇದು ಹೊಸದಿತ್ತು ಕವರು, ಸೊ ಹಾಗಾಗಿ ನಾನು ಚಿಕ್ಕದು ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ.
ಹಾಂ ಹಾಂ
ಯಾಕಂದರೆ ಬಾಟಲಲ್ಲಿ ಹಾಕೋಣ ಅಂದರೆ ಡೈರೆಕ್ಟ್ ಬಾಟಲಲ್ಲಿ ಹಾಕಬೇಕಾದ್ರೆ ಚೆಲ್ಲೋಗ್ಬಿಡುತ್ತೆ. ಸೊ ಹಾಗಾಗಿ ಇದನ್ನು ಈ ಥರ ಮಾಡಿಕೊಂಡು ಇವಾಗ ನಾವು ಇದರಲ್ಲಿ ನಾವು ಕಲರ್ ಹಾಕಿಬಿಟ್ಟು ಬೂಂದಿಗೆ ಏನು ಮಾಡ್ಕೊಂಡಿದ್ವಲ್ಲ ಆ ಬ್ಯಾಟರನ್ನು ಈ ಕವರ್ ಒಳಗಡೆ ಹಾಕೊಳ್ಳೋಣ.
ಹಾಂ ಹಾಂ ಹ್ಞೂ
ನೋಡಿ, ಇವಾಗ ಇದ್ರ ಒಳಗಡೆ ನಾವು ಸೇವಕ್ಕೆ ಏನು ಮಾಡ್ಕೊಂಡಿದ್ವಲ್ಲ ಬ್ಯಾಟರು, ನೋಡಿ ಇದು ಗಟ್ಟಿ ಇದೆ ನೋಡಿ ಕನ್ಸಿಸ್ಟೆನ್ಸಿ.
ಹಾಂ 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 ಹೌದು.
ಇದನ್ನು ಒಂದು ಕವರ್ಗೆ ಹಾಕೊಂಡು ಹಿಂಗೆ ಇಟ್ಬಿಡೋಣಂತೆ.
ನೋಡಿ, ಇವಾಗ ಬಾಟಲ್ ತಗೊಂಡಿದ್ದೀವಲ್ಲ, ಅದರೊಳಗಡೆ ಹಾಂ
ಈ ಬಾಟ್ ಈ ಬಾಟಲ್ ಒಳಗಡೆ ಫಸ್ಟ್ ನಾವು ಬೂಂದಿದ್ದು ಹಾಕೊಳ್ಳೋಣ. ಇದು ಆಟೋ ತನಕ ಪಕ್ಕಕ್ಕೆ ಇಡೋಣ, ಇದ್ರ ಕೆಲಸ ಆಮೇಲೆ ಇದೆ.
ಹಾಂ
ಸೊ ಇವಾಗ ಈ ಬಾಟಲ್ ಒಳಗಡೆ ಇದು ಇರುತ್ತಲ್ಲ ಬ್ಯಾಟರನ್ನು, ಈ ಕವರ್ ಕೇರ್ಫುಲ್ಲಾಗಿ ನೀಟಾಗಿ ಎತ್ಕೊಳ್ಳಿ.
ಹಾಂ
ನೋಡಿ, ಇವಾಗ ಇಲ್ಲಿ ನಾವು ಕಟ್ ಮಾಡ್ಕೊಳ್ಳೋಣ. ಎಜ್ಜು ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೆಳಗಡೆ ಚೆಲ್ಲೋಗ್ಬಿಡುತ್ತೆ. ಇವಾಗ ಈ ಬ್ಯಾಟ್ ಈ ಬಾಟಲಲ್ಲಿ ಈ ಥರ ಹಾಕ್ಕೊಳ್ಳೋಣ, ಯಾಕಂದರೆ ಬೇಗ ಹೋಗ್ಬಿಡುತ್ತೆ, ಕೆಳಗಡೆ ಎಲ್ಲ ಚೆಲ್ಲಲ್ಲ ಅಂತ.
ನೋಡಿ, ಕವರಲ್ಲಿರೋದೆಲ್ಲದನ್ನು ಹಾಕ್ಕೊಂಡಿದ್ದೀವಿ ಆ ಬಾಟಲ್ಗೆ.
ನೋಡಿ ಎಷ್ಟು ನೀಟಾಗಿ ಹೋಗಿದೆ, ಸ್ವಲ್ಪ ಕೆಳಗಡೆ ಚೆಲ್ಲಿಲ್ಲ, ಅಷ್ಟು ಚೆನ್ನಾಗಿ ಹೋಗಿದೆ.
ನಮ್ಗೆ ಹಿಟ್ಟು ವೇಸ್ಟ್ ಆಗಲ್ಲ.
ಇವಾಗ ಇದಕ್ಕೆ ಮುಚ್ಚಳನ ಮುಚ್ಚೋಣ ಆಶಾ. ಇದನ್ನು ಇವಾಗ ಸೊ ಇದೇ ಥರನೇ ನಾವಿದು ಖಾಲಿ ಆದ ನಂತರ ಇದೇ ಥರ ಸೇವ್ ಬ್ಯಾಟರ್ನು ಹೀಗೆ ಹಾಕ್ಕೊಳ್ಳೋದು, ಕಟ್ ಮಾಡಿಬಿಟ್ಟು ಇದೇ ಥರ ಹಾಕೋ, ಇದು ಮಾಡಿ ಹಾಕೋ ಆಗಿದ ನಂತರ ಅದನ್ನು ಹಾಕ್ಕೋಬೇಕು.
ಹಾಂ ಹಾಂ, ಇದೇ ಥರ ಹಾಕ್ಕೋಬೇಕು. ಹ್ಞೂ ಹ್ಞೂ ಹಾಂ ಹಾಂ
ಸೊ ಇವಾಗ ಇಲ್ಲಿ ನಾನು ಎಣ್ಣೆನ ಬಿಸಿಗಿಡೋಣ.
ಹಾಂ
ನೋಡಿ ಇವಾಗ ಕಡಾಯಿ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ.
ಹ್ಞೂ
ಅದ್ರ ಒಳಗಡೆ ಇವಾಗ ಕರಿಯೋಕ್ಕೆ ಎಣ್ಣೆ ಹಾಕೊಳ್ಳೋಣ. ಇದಕ್ಕೇನು ಜಾಸ್ತಿ ಎಣ್ಣೆ ಬೇಕಾಗಲ್ಲ ಇಷ್ಟೆಲ್ಲ ಕರಿಯೋಕ್ಕೆ.
ಹಾಂ, ನಾವು ಬ್ಯಾಟರ್ನ ಕರೆಕ್ಟಾಗಿ ಕಲಿಸ್ಕೊಂಡ್ರೆ ಎಣ್ಣೆ ಎಳೆಯಲ್ಲ ಅನ್ಸುತ್ತಲ್ವ ಪ್ರತಿಭಾ?
ಹೌದು. ಸೊ ಇವಾಗ ಇದು ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು
ಹ್ಞೂ ನೋಡಿ, ಇವಾಗ ಎಣ್ಣೆ ಚೆನ್ನಾಗಿ ಕಾಯ್ದಿದೆ.
ಹೈ ಫ್ಲೇಮಲ್ಲಿನೇ. ಇವಾಗ ನಾವು ಇದನ್ನೇನು ಹಾಕ್ಕೊಂಡಿದ್ವಲ್ಲ, ಸೊ ಇದನ್ನು ಈ ಥರ ಬುಂದಿನ ಬಿಟ್ಕೊತ ಹೋಗ್ಬೇಕು. ನೋಡಿ ನಮಗೇನು ಇದು ರೌಂಡ್ ರೌಂಡೇ ಬೇಕಂತೇಳೇನಿಲ್ಲ,
ಎಷ್ಟು ಚೆನ್ನಾಗಿ ಬರ್ತದೆ. ಹಾಂ ಹಾಂ ಹಾಂ, ತುಂಬ ಚೆನ್ನಾಗಿ ಬರ್ತದೆ.
ಮಧ್ಯ ಮಧ್ಯದಲ್ಲಿ ಈ ಥರ ಬಿಟ್ಕೊಳ್ಳಿ. ಇದು ಜಾಸ್ತಿ ಸಿಹಿದು ಹೋಗಬಾರ್ದು. ಸೊ ಇದು ಜಾಸ್ತಿ ಸಿಹಿದು ಹೋಗಬಾರ್ದು. ನೋಡಿ ಒಂದು ಸರ್ತಿ ಹೀಗೇನೆ ಹೈ ಫ್ಲೇಮಲ್ಲಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ತಗೊಂಡ್ಬಿಡ್ಬೇಕು.
ಹಾಂ,
ಮಾಡೋಕ್ಕಂತೂ ತುಂಬ ಈಸಿ ಇದೆ.
ಸ್ಮೆಲ್ ಕೂಡ ಚೆನ್ನಾಗಿ ಬರ್ತಾಯಿದೆ.
ಇದು ಏನಾಗೋದು ಗೊತ್ತಾ, ಭಾಳ ಹೊತ್ತನ್ನು ನಾವು ಇದನ್ನು ಮಾಡಿದರೆ, ಫ್ರೈ ಮಾಡಿದರೆ ಕಹಿ ಬಂದುಬಿಡುತ್ತೆ.
ಫ್ರೈ ಮಾಡಿದ್ರೆ. ಹಾಂ ಹಾಂ ಹಾಂ
ಅದಕ್ಕೇ ಅಕ್ಕಿ ಹಿಟ್ಟು ಹಾಕಿರೋದು, ಯಾಕಂದರೆ ಬೇಗ ಕ್ರಿಸ್ಪಿಯಾಗೇನೋ ಬರಲಿ ಅಂತ.
ಹಾಂ ಹಾಂ,
ಸೊ ಇದನ್ನು ಇವಾಗ ತಗೊಂಡ್ಬಿಡೋಣ. ಇದೆಲ್ಲನೂ ನಾನು ಒಂದೇ ಪಾತ್ರೆಗೆ ಹಾಕೋತೀನಿ,
ನಾವಿಷ್ಟನ್ನು ಹಾಂ ಹಾಂ ಹೈ ಫ್ಲೇಮಲ್ಲೇ ಮಾಡ್ಕೊಬೇಕಾ?
ಎಲ್ಲ ಹೈ ಫ್ಲೇಮಲ್ಲಿ. ಇವಾಗ ಮಾಡುವಂಥ ಕರಿಯುವಂಥ ಎಲ್ಲ ಐಟಮ್ಸೂ ನಾವು ಹೈ ಫ್ಲೇಮಲ್ಲಿನೇ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಇವಾಗ ಎಣ್ಣೆ ಕಾಯ್ದಿದ್ದೆಲ್ಲ ಪಟ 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 ಬಿಟ್ಕೋತ ಹೋಗ್ಬೇಕು ನಾವು. ನೋಡಿ ಬೇರೆ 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 ಶೇಪ್ ಬರುತ್ತೆ. ಇದು ಒಂದು ಸ್ವಲ್ಪ ಇವಾಗ ನಾನು ಪಟ್ ಅಂತ ಹಾಕಿದ್ದೀನಿ, ಯಾಕಂದರೆ ಒಂದು ಸ್ವಲ್ಪ ದಪ್ಪ ದಪ್ಪ ಬರಲಿ ಅಂತ.
ಹಾಂ ಹಾಂ ಹಾಂ
ಒಬ್ಬೊಬ್ಬರಿಗೆ ಮಿಕ್ಸರಲ್ಲಿ ಸ್ವಲ್ಪ ದಪ್ಪ ದಪ್ಪ ಮಿಕ್ಸರ್ ತುಂಬ ಇಷ್ಟ ಆಗುತ್ತೆ.
ಹಾಂ ಹಾಂ, ಒಂದೊಂದು ಥರ ಶೇಪ್ ಇಷ್ಟ ಆಗುತ್ತೆ.
ಹೌದು. ಸೊ ಇದನ್ನೂ ಹೈ ಫ್ಲೇಮಲ್ಲಿ ಕರ್ಕೊಳ್ಳೋಣ.
ನೋಡಿ, ಎಲ್ಲದನ್ನು ಅದೇ ಥರ ರೆಡಿ ಮಾಡ್ಕೊಂಡಿದ್ದೀವಿ.
ಬೂಂದಿ ಎಲ್ಲ ಮಾಡ್ಕೊಂಡಾದ ನಂತರ ಇದೇ ಬಾಟಲಲ್ಲಿ ನಾವು ಆಗ ಹೆಂಗೆ ಬೂಂದಿದ್ದು ಹಾಕ್ಕೊಂಡಿವಲ್ಲ ಬ್ಯಾಟರು, ಅದೇ ಥರ ಅದೇ ಬಾಟಲಲ್ಲಿ ನಾನು ಇವಾಗ ಶೇವದ್ದು ಬ್ಯಾಟರನ್ನು ಹಾಕ್ಕೊಂಡಿದ್ದೀನಿ.
ಹಾಂ ಹಾಂ ಹಾಂ,
ಎಣ್ಣೆ ಇವಾಗ ಇನ್ನು ಚೆನ್ನಾಗಿ ಕಾಯ್ದಿದೆ ನೋಡಿ. ಇದನ್ನು ಏನು ಮಾಡ್ಬೇಕಂದ್ರೆ ನಾವು ಈ ಥರ ಪ್ರೆಸ್ ಮಾಡಿ ಬಿಟ್ಬಿಡ್ಬೇಕು.
ಹಾಕೋಬೇಕು. ಹ್ಞೂ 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 ಹ್ಞೂ
ಒಂದೇ ಸರ್ತಿ ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಎಲ್ಲ ಕಡೆ ತಿರುಗಿಸ್ಕೊಳ್ಳಿ, ಆಮೇಲೆ ಕೈನ ಬಿಡಿ. ಬೂಂದಿಗೆ ಬಿಟ್ಟು ಬಿಟ್ಟು ಪ್ರೆಸ್ ಮಾಡಿರೋದು.
ಹಾಂ,
ಸೊ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ.
ತುಂಬಾ ಚೆನ್ನಾಗಿ ಬರ್ತಾಯಿದೆ.
ಇದಕ್ಕೆ ಮಿಕ್ಸರ್ ಮಷೀನೇ ಬೇಕಂತೇನಿಲ್ಲ, ತುಂಬ ಚೆನ್ನಾಗಾಗುತ್ತೆ.
ಹಾಂ,
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಇದನ್ನು ಎರಡೂ ಕಡೆ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿ ತಿರ್ಗಿಸ್ ತಿರ್ಗಿಸೇನು ಫ್ರೈ ಮಾಡ್ಕೊಳ್ಳೋದು ಬೇಡ. ಸೇವ್ ಫ್ರೈ ಆಗೋಕ್ಕೇನು ತುಂಬ ಹೊತ್ತು ಟೈಮ್ ತೊಗೊಳ್ಳಲ್ಲ, ಬೇಗನೆ ಆಗೋಗುತ್ತೆ.
ಎಣ್ಣೆ ಕಾಯ್ದಿದ್ರೆ ಬೇಗ ಆಗುತ್ತೆ.
ಬೂಂದಿದು ಹೆಂಗೆ ಮಾಡ್ಕೊಂಡಿವೆಲ್ಲ ಅದೇ ಥರ. ನೋಡಿ ಇವಾಗ ಇದು ಶೇವ್ ರೆಡಿಯಾಗಿದೆ. ಸೊ ಬೂಂದಿ ತಗೊಂಡ್ರು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇವಾಗ ನೋಡಿ ಮತ್ತೆ ಎಣ್ಣೆ ಚೆನ್ನಾಗಿ ಬಿಸಿ ಆಗಿದೆಯಲ್ಲ, ಅದೇ ಥರ ಹಾಕೊಳ್ಳೋಣ. ಶೇವ್ ಮಾಡೋದು ತುಂಬ ಬೇಗ ಆಗೋಗುತ್ತೆ.
ಹೌದು, ಬೇಯೋದು ಬೇಗ, ಕಲಸೋದು ಬೇಗ.
ಹೌದು ನೋಡಿ, ಇದನ್ನು ಇವಾಗ ಎರಡು ಕಡೆ ಚೆನ್ನಾಗಿ ಫ್ರೈ ಆಗಿದೆ ಅಲ್ಲ, ಇದನ್ನು ತ ಅದೇ ಪ್ಲೇಟಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ.
ಸೊ ಇದೇ ಥರ ನಾನು ಎಲ್ಲ ಸೇವನ್ನು ಮಾಡ್ಕೊಂಡು ಬರ್ತೀನಿ. ನೋಡಿ ಇವಾಗ ಎಲ್ಲ ಸೇವನ್ನು ಮಾಡ್ಕೊಂಡು ರೆಡಿಯಾಗಿದೆ. ಇವಾಗ ನೆಕ್ಸ್ಟ್ ಇದ್ರೊಳಗಡೆ ಏನು ಫ್ರೈ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ ಇಲ್ಲಿ ಮತ್ತೆ ಎಣ್ಣೆ ಹೈ ಫ್ಲೇಮಲ್ಲಿನೇ ಬಿಸಿ ಆಗ್ತಾ ಇದೆ. ಸೊ ಇದೆಲ್ಲ ಪ್ರೋಸೆಸ್ ಹೈ ಫ್ಲೇಮಲ್ಲಿನೇ ಮಾಡಬೇಕು.
ಹಾಂ
ಇಲ್ಲಿ ನಾನು ಮಕಾನ ತಗೊಂಡಿದ್ದೀನಿ, ಕಾರ್ನ್ಫ್ಲೆಕ್ಸು.
ಹಾಂ ಹಾಂ ಹಾಂ
ಸೊ ಇದಕ್ಕೆ ಮಕ ಅಂತಾರೆ. ಇದು ನಿಮಗೆ ಎಲ್ಲ ಶಾಪಲ್ಲಿನೂ ಯೂಶ್ವಲಿ ಸಿಕ್ಕೇ ಸಿಗುತ್ತೆ.
ಹ್ಞೂ ಹ್ಞೂ.
ಸೊ ಇದನ್ನು ತೊಗೊಂಡ್ಬಿಟ್ಟು ಬಂದು ಇವಾಗ ಈ ಎಣ್ಣೆ ಒಳಗಡೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ.
ನಾವು ಅದು ಮಿಕ್ಸರ್ ಕರ್ದಿದ್ವಲ್ಲ, ಅದೇ ಎಣ್ಣೆ ಒಳಗಡೆ ಹಾಕ್ಕೊಳ್ತಾ ಇದೀವಲ್ಲ.
ಹೌದು, ಎಲ್ಲ ಇದೆ ಎಣ್ಣೆ ಒಳಗಡೆ. ಸೊ ಇದನ್ನು ಸ್ವಲ್ಪ ಎಣ್ಣೆ ಎಳ್ಕೊಳ್ಳಲ್ಲ. ನೋಡಿ ಎಷ್ಟು ಚೆನ್ನಾಗಿ ಉತ್ಕೊಂಡಿದೆ. ನೋಡಿ ಇದು ಮಕಾಯಿ ತುಂಬ ಚೆನ್ನಾಗಿ ಉತ್ಕೊಂಡಿದೆ. ಇದನ್ನು ತುಂಬ ಹಿಂಗೆ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಇದನ್ನು ತಕ್ಕೊಂಡು ಬಿಡ್ಬೇಕು ನಾವು, ಯಾಕಂದರೆ ಬೇಗ ಫ್ರೈ ಆಗುತ್ತೆ.
ಹ್ಞೂ ಹ್ಞೂ.
ಇದನ್ನು ಆಶಾ ನಾವು ಏನು ಶೇವ್ ತಕ್ಕೊಂಡಿವೆಲ್ಲ ನೋಡಿ, ಶೇವು ಬೂಂದಿ ಅದೇ ಮಿಕ್ಸರ್ಗೆ ಇದನ್ನು ಹಾಕೊಳ್ಳೋಣ. ಇವಾಗ ಇದನ್ನು ತಕ್ಕೋಬೇಕಾದ್ರೆ ನಾನು ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಂಡಿದ್ದೀನಿ, ಇಲ್ಲಾಂದರೆ ಸಿಹಿದು ಹೋಗಬಾರ್ದು ಅಂತ. ಇವಾಗ ಮತ್ತೆ ಹೈ ಫ್ಲೇಮಲ್ಲಿ ಇನ್ನು ನಾರ್ಮಲ್ ಅವಲಕ್ಕಿ ಇರುತ್ತಲ್ಲ ಮನೆಯಲ್ಲಿ, ಅವಲಕ್ಕಿ ಮಾಡ್ತೀರಲ್ಲ, ದಪ್ಪ ಇದ್ದರೆ ದಪ್ಪ ತೊಗೊಳ್ಳಿ, ನಾರ್ಮಲ್ ಅವಲಕ್ಕಿ ಇದ್ದರೆ ನಾರ್ಮಲ್ ಅವಲಕ್ಕಿನ ತೊಗೊಳ್ಳಿ.
ಹಾಂ, ದಪ್ಪ. ಹ್ಞೂ ಹ್ಞೂ.
ನಿಮ್ಮ ಹತ್ರ ಯಾವುದಿದೆ ಅದನ್ನು ತೊಗೊಳ್ಳಿ. ಇದೆಲ್ಲನೂ ನಾನು ಒಂದೊಂದು ಕಪ್ ಅಷ್ಟೇ ತೊಗೊಂಡಿರೋದು, ಎಲ್ಲ ಮೆಜರ್ಮೆಂಟು ಒಂದೊಂದು ಕಪ್ಪಲ್ಲಿನೇ ಇದೆ.
ಹಾಂ
ಸೊ ಇದನ್ನು ಹೈ ಫ್ಲೇಮಲ್ಲಿ ಹುರ್ಕೊಂಡು ಬಿಡೋಣ. ತುಂಬ ಚೆನ್ನಾಗಿ ಉತ್ಕೊಂಡು ಬಿಡುತ್ತೆ ಇದು ಎಣ್ಣೆಯಲ್ಲಿ ಹಾಕಿದ ತಕ್ಷಣ. ನೋಡಿ ಕಲರು ಚೇಂಜ್ ಆಗುತ್ತೆ, ಉತ್ಕೊಂಡು ಬಿಡುತ್ತೆ. ಸೊ ಇದನ್ನು ಇವಾಗ ತಗೊಂಡು ಬಿಡೋಣ. ಇವಾಗ ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಂಡು ತಗೊಂಡು ಬಿಡೋಣ. ಇವಾಗ ಇದೇ ಎಣ್ಣೆಯಲ್ಲಿ ಈ ಥರ ಜರಡಿನ ಇಟ್ಕೊಂಡು ಸ್ವಲ್ಪ ಕರಿಬೇವು, ಕರಿಬೇವು ಹಾಕೋದ್ರಿಂದ ತುಂಬ ಒಳ್ಳೆಯ ಫ್ಲೇವರ್ ಬರುತ್ತೆ.
ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಹುರ್ಕೋಬೇಕು.
ನಾವು ಈ ಥರ ಎಣ್ಣೆಲೆ ಫ್ರೈ ಮಾಡೋದ್ರಿಂದ ತಿನ್ನುವಾಗ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಹೌದು. ಸೊ ಇದನ್ನು ಅದೇ ಬಾಣಲಿಗೆ ಹಾಕ್ಕೊಳ್ಳೋಣ. ಇಲ್ಲೇ ನೂರು ಬಾಣಲಿನೂ ಆಗಲ್ಲ ಇಷ್ಟೆಲ್ಲ ನಾವು ಕರೆದಿದ್ರು.
ಒಂದೇ ಎಣ್ಣೆಯಲ್ಲಿ ಯೂಸ್ ಆಗುತ್ತೆ ಎಲ್ಲ.
ಹೌದು, ಫ್ಲೇಮ್ ಹಾಯಲ್ಲಿನೇ ಇದೆ. ಇವಾಗ ಇದ್ರ ಒಳಗಡೆ ಕಡಲೆ ಬೀಜನ ಹಾಕೋತಾ ಇದ್ದೀನಿ. ಕಡಲೆ ಬೀಜದನ್ನು ಹಸಿ ವಾಸನೆ ಹೋಗೋ ತನಕ ಒಂದು ಸ್ವಲ್ಪ ರೆಡಿಶಲ್ಲಿ ಟರ್ನ್ ಆಗೋ ತನಕ ಹುರ್ಕೊಳ್ಳೋಣ. ಸೊ ಇದು ಇವಾಗ ನೋಡಿ ಕೆಂಪದಾಗಿ ಟರ್ನ್ ಆಗಿದೆ. ಇದನ್ನು ಸಹ ನಾವು ತಕ್ಕೊಂಡ್ಬಿಟ್ಟು ಅದೇ ಬಾಣಲಿಗೆ ಹಾಕ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಹುರ್ಗಡ್ಲೆನ ತಗೊಂಡಿದ್ದೀನಿ, ಫುಟಾನಿನ. ಸೊ ಇದನ್ನೇನು ಜಾಸ್ತಿ ಹೊತ್ತೇನು ಹುರ್ಕೊಳ್ಳೋದು ಬೇಕಾಗಿಲ್ಲ, ಯಾಕಂದ್ರೆ ಆಲ್ರೆಡಿ ಇದು ರೋಸ್ಟೆಡ್ ಇರುತ್ತಲ್ಲ, ಸುಮ್ಮನೆ ಒಂದು ಸ್ವಲ್ಪ ಸಾಫ್ಟ್ ಆಗಿರುತ್ತೆ ಅಂತ ಕ್ರಂಚಿನೆಸ್ಗೋಸ್ಕರ ಇದು ಎಣ್ಣೆಯಲ್ಲಿ ಹಾಕ್ಕೊಂಡಿರೋದು.
ಹೌದು.
ಇವಾಗ ನೋಡಿ, ಫ್ಲೇಮನ್ನು ನಾನು ಆಫ್ ಮಾಡಿಬಿಟ್ಟು ಇದನ್ನು ತಕ್ಕೋತೀನಿ.
ನೋಡಿ, ಎಣ್ಣೆನಲ್ಲಿ ಎಲ್ಲದನ್ನು ಕರ್ದುಕೊಂಡಿದ್ದೀವಿ. ಇದನ್ನ ಒಂದು ಬೌಲ್ಗೆ ಹಾಕೊಳ್ಳೋಣ.
ನೋಡಿ, ಕರ್ದಿರೋದನ್ನ ಇವಾಗ ಒಂದು ಬೌಲಿಗೆ ಹಾಕೊಳ್ಳೋಣ. ಇದು ಕ್ರಿಸ್ಪಿನೆಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಸೌಂಡು.
ನೋಡಿ, ಸ್ವಲ್ಪನೂ ಎಣ್ಣೆ ತಕ್ಕೊ ಎಳ್ಕೊಂಡಿಲ್ಲ.
ವಾವ್, ಏನು ಚೆನ್ನಾಗಿ ಕಾಣ್ತೈತೆ
ನೋಡಿ, ಕ್ರಿಸ್ಪಿನೂ ಹಂಗಿದೆ.
ನೋಡಿ. ಎಲ್ಲನೂ ಇವಾಗ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಇದ್ರ ಒಳಗಡೆ ನಾವು ಒಂದು ಸ್ವಲ್ಪ ಸ್ಪೈಸಸನ್ನು ಹಾಕೊಳ್ಳೋಣ. ನೋಡಿ, ಸ್ವಲ್ಪ ಎಣ್ಣೆ ಎಳ್ಕೊಂಡಿಲ್ಲ. ಸೇವ್ ನೋಡಿ ಏನು ಖಸ್ತಾ ಆಗಿದೆ, ಇದು ಖಸ್ತಾ ಅಂತೀವಿ ನಾವು. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿದೆ, ಸ್ವಲ್ಪ ಹಾರ್ಡ್ ಅನ್ನಿಸ್ತಾ ಇಲ್ಲ, ಬಾಯಲ್ಲಿಟ್ಟರೂ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿದೆ. ಇದನ್ನು ನೋಡಿ ತುಂಬ ಚೆನ್ನಾಗಾಗಿದೆ. ಇವಾಗ ಇದ್ರ ಒಳಗಡೆ ನಾವು ಸ್ಪೈಸಸನ್ನು ಹಾಕೊಳ್ಳೋಣ, ಮಸಾಲೆಯನ್ನು ಹಾಕೊಳ್ಳೋಣ.
ಹ್ಞೂ,
ನೋಡಿ, ಮಿಕ್ಸರ್ ಮಾಡಬೇಕಾದ್ರೂ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ವಲ್ಲ, ಇವಾಗ ಒಂದು ಸ್ವಲ್ಪ ಉಪ್ಪನ್ನು ನೋಡಿಬಿಟ್ಟು ಹಾಕೊಳ್ಳೋಣ.
ಹೌದು.
ನಾನು ಇವಾಗ ಸ್ವಲ್ಪ ಹಾಕೋತೇನೆ.
ಹ್ಞೂ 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 ಇದಕ್ಕೆ ಮಸಾಲ ಬೇಡ ಅಂದವ್ರು ಹಾಗೆ ಕೂಡ ಮಾಡ್ಕೊಬೋದಲ್ವಾ?
ಮಸಾಲೆ ಬೇಡ ಅಂದ್ರೂ ಹಾಗೇನೆ ಇವಾಗ ಹೆಂಗೆ ಕರ್ದಿದ್ದೀವಲ್ಲ ಜಸ್ಟ್ ಮಿಕ್ಸ್ ಮಾಡಿಬಿಟ್ಟು ತಿನ್ಕೋಬೋದು.
ಹಾಂ ಹಾಂ ಓಕೆ.
ಇಲ್ಲ ಬರೀ ಪೆಪ್ಪರ್ ಉದುರಿಸಿನೂ ತಿಂತಾರೆ ಕೆಲವೊಬ್ರು ಏಜ್ ಆದವರು.
ಪೆಪ್ಪರಾ?
ಹೌದು, ಮೆಣಸಿನ ಪುಡಿ ನೋಡು, ಒಂದು ಒಳ್ಳೆ ಫ್ಲೇವರು ಟೇಸ್ಟ್ ಬರಲಿ ಅಂಥೇಳಿ ನಾವು ಆಗಳೇನು ಸಕ್ಕರೆ ಪುಡಿನ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕೋತಾ ಇದ್ದೀನಿ.
ಹ್ಞೂ. ಹಾಂ, ಹೌದು. ಹ್ಞೂ ಹ್ಞೂ.
ಒಂದು ಒಂದು ಸ್ಪೂನ್ ಅಷ್ಟು ಅಷ್ಟೇ ಹಾಕ್ಕೊಂಡಿರೋದು, ನೋಡ್ಕೊಂಡು ಹಾಕೊಳ್ಳಿ.
ಹಾಂ,
ನಿಮ್ಗೆ ಸ್ವೀಟ್ ಬೇಡ ಅಂದರೆ ಸ್ಕಿಪ್ ಮಾಡಿ, ಇದು ಜಸ್ಟ್ ಟೋಟಲ್ ಆಪ್ಷನಲ್ ಇದೆ.
ಬಟ್ ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತಲ್ಲ.
ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ಇದಕ್ಕೆ ಖಟ್ಟ ಮಿಟ್ಟ ಫ್ಲೇವರ್ಗೋಸ್ಕರ ಸ್ವಲ್ಪ ಒಳ್ಳೆ ಟೇಸ್ಟ್ ಮೇಕರ್ ಆಗಿ ಕೆಲಸ ಮಾಡೋದು ಆಮ್ಚೂರ್ ಪೌಡರು.
ಹ್ಞೂ. ಹಾಂ ಹಾಂ
ಸೊ ಒಂದು ಸ್ವಲ್ಪ ಆಮ್ಚೂರ್ ಪೌಡರನ್ನು ಹಾಕ್ಕೊಳ್ಳೋಣ, ಸ್ವಲ್ಪ ಧನಿಯಾ ಪೌಡರು. ಸುಮ್ಮನೆ ಸ್ವಲ್ಪ ಹಾಕಿದ್ದೀನಿ ನೋಡಿ, one fourth one fourth spoon ಅಷ್ಟೇ ಹಾಕ್ಕೊಂಡಿರೋದು ನಾನು. ಜಸ್ಟ್ ಅದು ಮೈಲ್ಡಾಗಿ ಫ್ಲೇವರ್ ಬಾಯಲ್ಲಿ ಸಿಗಲಿ ಅಂತ.
ಹಾಂ ಹಾಂ
ಇವಾಗ ನನಗೊಂದು ಸ್ವಲ್ಪ ಖಾರ ಇಷ್ಟ ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಎಲ್ಲರಿಗೆ, ಹಾಗಾಗಿ ಒಂದು ಸ್ವಲ್ಪ ಕೆಂಪು ಖಾರದ ಪುಡಿನ ಹಾಕೋತಾ ಇದ್ದೀನಿ. ಇದರಿಂದ ಒಂದು ಸ್ವಲ್ಪ ರುಚಿ ರುಚಿ ಖಾರ ಖಾರ ಹುಳಿ ಹುಳಿ ಫ್ಲೇವರ್ ಬರುತ್ತೆ.
ಹಾಂ ಹಾಂ ಇದು ಕಲರ್ದಿಲ್ಲ, ಖಾರನೇ ಇದೆ.
ಸೊ ಇದೇನು ಕಲರ್ದಿಲ್ಲ, ಖಾರದ್ದು.
ಹಲ್ದಿರಾಮ್ಸ್ದೆಲ್ಲ ಮಿಕ್ಸರ್ ಬರುತ್ತಲ್ಲ, ಆ ಥರ ಇರುತ್ತಾ ಪ್ರತಿಭಾ?
ಹೌದು, ಅದೇ ಥರ ಇರುತ್ತೆ ಸೇಮು, ಬಟ್ ಮನೆಯಲ್ಲಿ ಇರೋದ್ರಿಂದ ಅದಕ್ಕಿಂತನೂ ರುಚಿಯಾಗಿ ಆಗಿರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ಇದನ್ನೆಲ್ಲ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇದಕ್ಕೆ ಬೆಳ್ಳುಳ್ಳಿ ಹಾಕೋಬೋದಾ ಪ್ರತಿಭಾ?
ಬೆಳ್ಳುಳ್ಳಿ ಹಾಕೋಬಹುದು ಜಜ್ಜಿಬಿಟ್ಟು, ಬಟ್ ಇವತ್ತು ನಾವು ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹಾಂ ಹಾಂ
ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ, ತುಂಬ ಕ್ರಿಸ್ಪಿಯಾಗಿದೆ.
ಕ್ರಿಸ್ಪಿಯಾಗಿ ಕೂಡ ಇದೆ.
ಅಷ್ಟೇ ಟೇಸ್ಟ್ ಮಾಡಿ ನೋಡು.
ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಎಣ್ಣೆ ಕೂಡ ಎಳ್ದಿಲ್ಲ.
ಹ್ಞೂ ಫಸ್ಟ್ ಕ್ಲಾಸ್ ಆಗಿದೆ ನೋಡಿ, ಎಣ್ಣೆನೂ ಅಂಟ್ಕೊಂಡಿಲ್ಲ. ಅಷ್ಟು ಒಳ್ಳೆ ರೆಸಿಪಿ. ಏರ್ ಟೈಟ್ ಕಂಟೈನರಲ್ಲಿ ಹಾಕ್ಕೊಂಡು ಒಂದು ತಿಂಗಳನ್ಗಟ್ಲೆನೂ ನೀವು ತಿನ್ನಿ, ಇಷ್ಟೇ ಚೆನ್ನಾಗಿರುತ್ತೆ. ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ Wishful Aduge Maneಯಲ್ಲಿ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Thank you.